ಒಕ್ಕಲಿಗರು ಕೃಷಿ ಜತೆ ಉದ್ಯಮಿಗಳಾಗಲಿ, ಆದಿಚುಂಚನಗಿರಿ ಮಠದ ಡಾ. ನಿರ್ಮಲಾ ನಂದನಾಥ್ ಶ್ರೀಗಳು. ಕೋಲಾರ: ಬದಲಾದ ಕಾಲಘಟ್ಟದಲ್ಲಿ ನಮ್ಮನ್ನು ನಾವು ಬದಲಾವಣೆಗೆ ಅಳವಡಿಸಿಕೊಂಡು ಮುನ್ನಡೆ ಸಾಧಿಸಬೇಕಿದ್ದು, ತಪ್ಪಿದರೆ ಔಟ್ಡೇಟೆಡ್ ಚೆಕ್ ಆಗುತ್ತೇವೆ ಎಂದು ಆದಿಚುಂಚನಗಿರಿ ಮಠದ ಡಾ. ನಿರ್ಮಲಾ ನಂದನಾಥ್ ಶ್ರೀಗಳು ಎಚ್ಚರಿಸಿದರು. ನಗರದಲ್ಲಿ ನಡೆದ ಉದ್ಯಮಿ ಒಕ್ಕಲಿಗ ಪ್ರತಿನಿಧಿಗಳ ಮತ್ತು ಹೂಡಿಕೆದಾರರ ಎರಡನೆಯ ವಾರ್ಷಿಕ ಸಮಾವೇಶ ಉದ್ಘಾಟಿಸಿ ಮಾತನಾಡಿದರು. ಒಕ್ಕಲಿಗರು ಸಾಂಪ್ರದಾಯಿಕ ವ್ಯವಸಾಯದ ಜತೆಗೆ ಉದ್ದಿಮೆ ವ್ಯವಹಾರಗಳಲ್ಲಿ ತೊಡಗಿಸಿಕೊಂಡು ಮತ್ತಷ್ಟು ಮಂದಿಗೆ ಉದ್ಯೋಗ ಕೊಡುವಂತಾಗಬೇಕೆಂದರು. ಪ್ರಸ್ತುತ ದೇಶದಲ್ಲಿ ಕೈಗಾರಿಕಾ ಕ್ರಾಂತಿ ಹೆಚ್ಚಾಗಿ ಆಗುತ್ತಿದ್ದು, ಹೀಗಾಗಿ ವ್ಯವಸ್ಥೆಯ ಬದಲಾವಣೆಗಳನ್ನು ಅಳವಡಿಸಿಕೊಳ್ಳಬೇಕು. ನಾವು ತಾಂತ್ರಿಕ ಸಂಶೋಧನೆಯ ಫಲವನ್ನು ನಮ್ಮ ಬಾಳಿಗೆ ಅಳವಡಿಸಿಕೊಳ್ಳಬೇಕು ಎಂದು ಸ್ವಾಮೀಜಿ ನುಡಿದರು. ಉನ್ನತ ಶಿಕ್ಷಣ ಸಚಿವ ಡಾ. ಸುಧಾಕರ್ ಮಾತನಾಡಿ, ಮಾವು ಟೊಮೆಟೊ ಬೆಲೆ ಕುಸಿತದ ಹಿನ್ನೆಲೆಯಲ್ಲಿ ಈ ಸಂಬಂಧ ಬೆಂಬಲ ಬೆಲೆ ನೀಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 2 ದಿನದಲ್ಲಿ ತೀರ್ಮಾನ ಕೈಗೊಳ್ಳಲಿದ್ದಾರೆ. ಕೋಲಾರದ ಮಹಿಳಾ ಮತ್ತು ಬಾಲಕರ ಕಾಲೇಜನ್ನು ತಲಾ 400 ಕೋಟಿ ರು ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಲು ಸರ್ಕಾರ ನಿರ್ಧಾರ ಕೈಗೊಂಡಿದ್ದು, ಶೀಘ್ರದಲ್ಲೇ ಈ ಸಂಬಂಧ ಆದೇಶ ಹೊರಡಿಸಲಾಗುವುದು. ಶಿಡ್ಲಘಟ್ಟದಲ್ಲಿ ಮುಂದಿನ ತಿಂಗಳು 40 ಕೋಟಿ ರು ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಂಗಳಾನಂದನಾಥ ಸ್ವಾಮಿ, ಪದ್ಮಶ್ರೀ ಪುರಸ್ಕೃತ ಉದ್ಯಮಿ ಪ್ರಶಾಂತ್ ಪ್ರಕಾಶ್, ಫಸ್ಟ್ ಸರ್ಕಲ್ ಮಾರ್ಗದರ್ಶಕ ಜಯರಾಮ್, ಎನ್ಎಲ್ಸಿ ಇಂಚರ ಗೋವಿಂದರಾಜು ಮಾತನಾಡಿದರು. ಮುಖಂಡ ಸಿಎನ್ಆರ್ ಶ್ರೀನಾಥ್, ಡಾ. ರಮೇಶ್, ಕೆ. ಶಂಕರಪ್ಪ, ಮಾಗೇರಿ ನಾರಾಯಣಸ್ವಾಮಿ, ಕೆಂಬೋಡಿ ನಾರಾಯಣಸ್ವಾಮಿ ಇದ್ದರು.
ಭಾರತೀಯ ಜನತಾ ಪಾರ್ಟಿ ಕೋಲಾರಲ್ಲಿ ಇದೆ, ನಗರದಲ್ಲಿದೆ. ಯಾರು ಏನೇ ಎಗರಾಡಿದ್ರೇನೋ ಮುಂದೊಂದಿನ ಭಾರತೀಯ ಜನತಾ ಪಾರ್ಟಿಯಲ್ಲಿ MP ಆಗ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಗುರಿ ಇಟ್ಕೊಂಡಿದ್ದಂಥವರು ಓಂ ಶಕ್ತಿ ಚಲಪತಿರವರು. ನಾನು MP ಆಗಕ್ಕೆ ಮೊದಲು ಬಂದು ಓಂ ಶಕ್ತಿ ಚಲಪತಿ ಅವ್ರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಇದೇ ಜಾಗದಲ್ಲಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನೀವು ಬಂದ್ರೆ ಚೆನ್ನಾಗಿರುತ್ತೆ, ನೀವು ಬಂದ್ಬಿಡಿ, 100% ಕೋಲಾರ ಮನೆಗೂ ನೀವು ಗೆಲ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಓಂ ಶಕ್ತಿ ಚಲಪತಿರವ್ರು ಹೇಳಿದ್ರು. ಅದೇ ರೀತಿಯಲ್ಲಿ ನಾನು ಟಿಕೆಟ್ ವಿಷಯದಲ್ಲೂ ಎಷ್ಟೊಂದು ನಾಯಕರು ಏನ್ ಸಪೋರ್ಟ್ ಮಾಡಿದ್ರು, ಓಂ ಶಕ್ತಿ ಚಲಪತಿರವರು ನಮ್ಮ ರಾಜ್ಯಾಧ್ಯಕ್ಷರು ಈಗೇನು ವಿಜೇಂದ್ರಣ್ಣವ್ರು ಇದ್ದಾರೆ, ಅವ್ರು ಫೋನ್ ಮಾಡಿ ಬೇರೆ ಬೇರೆಯವ್ರು ಯಾರ್ಯಾರು ಕೇಳ್ತಾ ಇದ್ದಾರೆ, ಯಾರು ತಗ್ಲಲ್ಲ, ಯಾರು ಎದುರಿಸಲ್ಲ, ಓಡೋಗ್ಬಿಡ್ತಾರೆ, ಇಲ್ಲಿ ಗೆಲ್ಬೇಕಂದ್ರೆ ಮುನ್ಸಾವಣ್ಣವ್ರಿಗೆ ಟಿಕೆಟ್ ಕೊಡಿ ಅಂತೇಳಿ ಓಂ ಶಕ್ತಿ ಚಲಪತಿರವ್ರು ಹೇಳಿದ್ರು. ಅದೇ ರೀತಿಯಲ್ಲಿ ನಮ್ಮ ಹೈಕಮಾಂಡನು ನಮ್ಗೆ ಟಿಕೆಟ್ ಕೊಟ್ಟಂತ ಸಂದರ್ಭದಲ್ಲಿ ಎಲ್ಲ ಟೋಟಲ್ ಇಲ್ಲಿ ಬಂದಿರತಕ್ಕಂಥವ್ರು, ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಬಂದಿದ್ದೀರಿ. ನಾನು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು, ಕೋಲಾರ ಜಿಲ್ಲೆನೂ ಇಂದನೂ ಹೋಗಿ ಒಂದು MP ಅವರು PM ಆಗೋದಕ್ಕೆ ಕೈ ಎತ್ತಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಓಟ್ ಹಾಕ್ದಂತ ತಮ್ಮೆಲ್ಲರಿಗೂ ಓಂ ಶಕ್ತಿ ಅವ್ರನ್ನ ನೋಡಿ ಕಲೀರಿ, ಯಾವ ರೀತಿ ಅವ್ರ ಪಾರ್ಟಿಯಲ್ಲಿ ಬೆಳೆದು ಬಂದಿದ್ದಾರೆ. ಸುಮಾರು ಜನ ಹೇಳ್ತಾ ಇದ್ರು, ಸುಮಾರು ಜನ ಆಕಾಂಕ್ಷಿಗಳು ಇದ್ರು ಜಿಲ್ಲಾಧ್ಯಕ್ಷರಿಗೆ. ಆದ್ರೆ ಕೋಲಾರಮ್ಮನ ಆಶೀರ್ವಾದ, ಪಾರ್ಟಿಯಲ್ಲಿ ನಿಷ್ಠಾವಂತ ಕಾರ್ಯಕರ್ತರ ಕೆಲಸ ಮಾಡಿರ್ತಕ್ಕಂಥ ಓಂ ಶಕ್ತಿ ಚಲಪತಿರವ್ರ ಮೇಲೆ ಇದ್ದಿದ್ರಿಂದ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಂತ.
ಚಿಕ್ಕಬಳ್ಳಾಪುರ ಉದ್ಯಮಿ ಹಾಗೂ ಪ್ರತಿನಿಧಿಗಳ ಸಮಾವೇಶದಲ್ಲಿ ವಿಶೇಷ ಗೌರವ ಸಮರ್ಪಣೆಯಿಂದ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದು ನಮ್ಮ ಸಮುದಾಯದ ಹೆಮ್ಮೆ, ನಮ್ಮ ಜಿಲ್ಲೆಯ ಹೆಮ್ಮೆ ಅಂತ ಹೇಳ್ತಾ ಅಭಿನಂದನೆಗಳು.
ತಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ ಪ್ರಶಾಂತ್ ಪ್ರಕಾಶ್ ಸರ್ ಅವರಿಗೆ ಒಂದು ಸನ್ಮಾನವನ್ನ ನೀಡ್ತಾ ಇದ್ದೀವಿ, ಗೌರವನ ನೀಡ್ತಾ ಇದ್ದೀವಿ. ಯಾಕೆ ಅನ್ನೋದಾದ್ರೆ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಎಕ್ಸೆಲ್ ಇಂಡಿಯಾದಲ್ಲಿ ಪದ್ಮಶ್ರೀ ಅವಾರ್ಡ್ ನ ಪಡ್ಕೊಂಡಿದ್ದಾರೆ. ಅದೇ ಜಾಗದಲ್ಲಿ ಇರುವಂತಹ ಒಂದು ಆನರಿಂಗ್ ಮೂಮೆಂಟ್, ಟ್ರೇಡಿಂಗ್ ಮತ್ತೆ ಇಂಡಸ್ಟ್ರಿಯ ಕ್ಯಾಟಗರಿಯಲ್ಲಿ ಇರುವಂತಹ ಬರಬೇಕು ಸ್ನೇಹಿತರೆ.
ಭಾರತ ಸರ್ಕಾರದ ನವೋದ್ಯಮಗಳಿಗೆ ಸಲಹೆಗಾರರಾಗಿ ಈಗ ಕರ್ನಾಟಕ ಸರ್ಕಾರದ ಕೂಡ ಪ್ರಮುಖ ಪಾತ್ರವನ್ನು ವಹಿಸಿಕೊಂಡಿದ್ದಾರೆ ಬಂಧುಗಳೇ ಪ್ರಶಾಂತ್ ಪ್ರಕಾಶ್ ಅವರು. ಹಾಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಗನಿಗೆ ಇವತ್ತು ಸಂಜೆ ಶ್ರೀ ಆದಿಚುಂಚನಗಿರಿ ಟ್ರಸ್ಟ್ ವತಿಯಿಂದ.
Because of the grace of Pujya Guruji, we were organized and we were connected each other across the country, across the globe.
ಹಾಂ.
ಆದರೆ ಈ ಒಂದು ವರ್ಟಿಕಲ್ನಲ್ಲಿ ಉದ್ಯಮಿ ಒಕ್ಕಲಿಗ ಅಸ್ತಿತ್ವಕ್ಕೆ ಬರುವಷ್ಟು ಕಾಲ ನಾವ್ಯಾರು ಕೂಡ ಕನೆಕ್ಟ್ ಆಗಿರಲಿಲ್ಲ.
ಅದಕ್ಕೆ
ಇವತ್ತಿಗೆ ಬಂದು ನೋಡಿದರೆ ಮಂಡ್ಯದಿಂದ ತಾವು ಬಂದಿದ್ದೀರಿ, ಹಾಸನದಿಂದ ಬಂದಿದ್ದೀರಿ, ಚಿತ್ರದುರ್ಗ, ನಮ್ಮ ಚಿಕ್ಕಮಗಳೂರು, ಬೆಂಗಳೂರು, ರಾಮನಗರ, ಎಲ್ಲ ಶಿವಮೊಗ್ಗ, ದಕ್ಷಿಣ ಕನ್ನಡ, ಇನ್ನೂ ಬಹಳಷ್ಟು ಇದ್ದಾವೆ.
ಯಾರು ಇರ್ತಾರೆ ಇದ್ದಾರೆ. ಹಾಂ, ಹಂಗೆ ಮಾಡು.
ಎಲ್ಲ ಭಾಗದಿಂದ ಇಲ್ಲಿ ಬಂದಿರತಕ್ಕಂಥದ್ದನ್ನು ನೋಡಿದ ಸಂದರ್ಭದಲ್ಲಿ ಉದ್ಯಮಿ ಒಕ್ಕಲಿಗ ಕೇವಲ ಎಕಾನಮಿ ಮತ್ತು ಬದುಕಿನ ಉದ್ಯಮಕ್ಕೆ ಸಂಬಂಧಪಟ್ಟಂಥ ಕೆಲಸ ಅಷ್ಟೇ ಮಾಡ್ತಾ ಇಲ್ಲ, ಹೃದಯಗಳನ್ನು ಬೆಸೀತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಉದ್ಯಮಿ ಒಕ್ಕಲಿಗ ಫಸ್ಟ್ ಸರ್ಕಲ್ ಮಾಡ್ತಾ ಇರೋದು.
ನಾಳೆ ಸ್ವಲ್ಪ ಲೇಟ್, ನಾನೆಲ್ಲ ಮೀಟಿಂಗ್ನಲ್ಲಿದ್ದೀನಿ. ನಾನು ಕೂತ್ಕೊಂಡು ಒಂದೊಂದೇ ಟೈಪ್ ಮಾಡ್ತಾ ಇದ್ದೀನಿ ನಂಬರ್ಗಳು. ಅದು ನೆಕ್ಸ್ಟ್ ಇದು ಮಾಡ್ಕೊಂಡು ಮಾಡ್ಕೊಂಡು ಒಂದು ಕಳಿಸ್ತೀನಿ.
ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ಜಯರಾಮ್ ರಾಯಪುರ ಹೇಳಿ ಕೇಳಿ ಕೇಂದ್ರ ಸರ್ಕಾರದ ಅಧಿಕಾರಿ ಗೊತ್ತಲ್ಲ ನಿಮಗೆ? ಅವರು ಕೇಂದ್ರ ಸರ್ಕಾರದ ಅಧಿಕಾರಿ. ಕೇಂದ್ರ ಸರ್ಕಾರದ ಅಧಿಕಾರಿಗಳ ಹಲವಾರು ಫೇಸಸ್, ಸ್ಟೇಜಸ್ ಇದ್ದಾವೆ. IAS ಆಗ್ತಾರೆ, IPS ಆಗ್ತಾರೆ. ಅವರು ಸಮಾಜಕ್ಕೆ ಎಲ್ಲರಿಗೂ ಕೂಡ ಕಣ್ಣಿಗೆ ಕಾಣಿಸ್ತಾ ಇರ್ತಾರೆ. ಅದೇ ಒಂದು ವರ್ಗದಿಂದ ಬಂದಂಥ, ಯಾಕೆಂದ್ರೆ ಇವರೆಲ್ಲರೂ ಕೂಡ UPSC exam ಬರದೇ ಈ ಎಲ್ಲ ಪದವಿಗಳನ್ನು ಸ್ವೀಕರಿಸ್ತಕ್ಕಂಥದ್ದು. IRS ಅಂತ ಒಂದು ಪೋಸ್ಟ್ ಉಂಟಲ್ಲ, ಹಣ ಇಟ್ಕೊಂಡವ್ರಿಗೆ ಯಾರಿಗೆ ಭಯ ಇರ್ತದೆ ಯಾವ ಆಫೀಸರ್ಸ್ನ ಕಂಡ್ರೆ ಅಂತ, ಇನ್ಕಮ್ ಟ್ಯಾಕ್ಸ್ಗೆ ಸಂಬಂಧಪಟ್ಟಂಥ ಆಫೀಸರ್ ಅವರು. ಅವ್ರು ಯಾರು ಕಣ್ಣಿಗೆ ಅಷ್ಟೊಂದು ಕಾಣಿಸ್ಕೊಳೋದಿಲ್ಲ. ಅಷ್ಟೇ ಅದಕ್ಕೆ ಅವ್ರ ಮನೆ ಮತ್ತು ಸಂಬಂಧಿಕರಿಗೂ ಕೂಡ ಮುಖ ತೋರಿಸ್ದಂಗೆ ಓಡಾಡ್ತಿರ್ತಾರೆ. ಕಾರಣ ಅಂತಹ ಒಂದು ವ್ಯವಸ್ಥೆ. ಆದರೆ ತನಗೆ ದೇಶ ಕೊಟ್ಟಂಥ ಪವಿತ್ರ ಪ್ರೊಫೆಷನ್ಗೆ, ಉದ್ಯಮಕ್ಕೆ, ಉದ್ಯೋಗಕ್ಕೆ ಯಾವ ಧಕ್ಕೆಯನ್ನೂ ತಾರದೇನೆ ಅದರ ಪಾವಿತ್ರ್ಯತೆಯನ್ನು, ಇಂಟೆಗ್ರಿಟಿಯನ್ನು, ಆನೆಸ್ಟಿಯನ್ನು ಹಾಗೆ ಜತನವಾಗಿ ಕಾಪಾಡಿ, ನಾನು ಕೇವಲ ಮನೆಗಷ್ಟೇ ಸೀಮಿತ ಅಲ್ಲ, ದೇಶದ ಸೇವೆ ಅಂತಂದರೆ, ದೇಶ ಕಟ್ಟುವ ಕಾಯಕ ಅಂತಂದರೆ, ತಾನು ನಂಬಿದ ಸಮುದಾಯದ ವ್ಯಕ್ತಿಗಳನ್ನು ಕೂಡ ಸೆನ್ಸಿಟೈಸ್ ಮಾಡಿ ವಿವಿಧ ಕ್ಷೇತ್ರಗಳಲ್ಲಿ ಅವರನ್ನು ಮೇಲಕ್ಕೆ ಎತ್ತದ ಹೊರತು ದೇಶ ಉದ್ಧಾರ ಆಗೋದಿಲ್ಲ, ಸಮುದಾಯಗಳು ಉದ್ಧಾರ ಆಗೋದಿಲ್ಲ, ಮನೆಗಳು ಉದ್ಧಾರ ಆಗೋದಿಲ್ಲ ಅಂತ ತಿಳ್ಕೊಂಡು ದಿಟ್ಟವಾಗಿ ಧೀರ ನಡೆಯಿಂದ ಸಮುದಾಯವನ್ನು ಈ ವರ್ಟಿಕಲ್ನಲ್ಲಿ ಕಟ್ತಾ ಇರ್ತಕ್ಕಂಥವ್ರು ನಮ್ಮ ಜಯರಾಮ್ ರಾಯಪುರ ಅವರು. ಅವರ ಜೊತೆಯಲ್ಲಿ ಅಷ್ಟೇ ಪ್ರೀತಿಯಿಂದ ಹಲವಾರು ಯುವಕರುಗಳು ಎಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ, ಸಮಾನ ಮನಸ್ಕರು. ಇವತ್ತು ನಾವು ಬದುಕ್ತಾ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಇಂತಹದೊಂದು ವಿಷನ್ ಅನ್ನ ನಮ್ಮ ಜನಗಳಿಗೆ ಕೊಡದಲೇ ಹೋದದ್ದು ಆದರೆ ಬಹುಶಃ ಆ ಕಾಲ ಬೇರೆಯವರು ತುಳ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ಕಾಲ ಸಮುದಾಯವನ್ನು ತುಳ್ಕೊಂಡು ಹೊರಟೋಗುತ್ತೆ. ಹಿಂದೊಮ್ಮೆ ಒಕ್ಕಲಿಗ ಸಂಘಕ್ಕೆ ಅಂದಿನ ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರವರು ನಮ್ಮ KH ರಾಮಯ್ಯನವರ ಸ್ನೇಹಿತರಾಗಿದ್ದರಿಂದ.
ಕೂಡ ವಿಶೇಷ ಗೌರವ ಕಾರ್ಯಕ್ರಮ ಇದೆ. ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಶ್ರೀ ಪ್ರಶಾಂತ್ ಪ್ರಕಾಶ್ ಅವರು ಮತ್ತೊಮ್ಮೆ ಬರಲಿ ಸಾಕ್ಷಿ ಆಗಬೇಕು. ಫಸ್ಟ್ ಸರ್ಕಲ್ ಮೆಂಬರ್ನ ಮಾಹಿತಿ ಆಗಲೇ ಫಸ್ಟ್ ಸರ್ಕಲ್ ಪ್ರಾರಂಭವಾಗಿದೆ. ಅದರ ಲಾಭಗಳೇನು, ಉಪಯೋಗಗಳೇನು, ಹಾಗೆ ಇಂಡಸ್ಟ್ರಿಯಲ್ ವಿಸಿಟ್ಗಳ ಬಗ್ಗೆ ಅನೇಕ ಮಾಹಿತಿಗಳನ್ನ ಸಿಗುತ್ತೆ. ಯಾರಾದರೂ ಕೂಡ ಫಸ್ಟ್ ಸರ್ಕಲ್ ಇದರ ಪುಸ್ತಕದಲ್ಲಿ, ಫಸ್ಟ್ ಬುಕ್ ಅಲ್ಲಿ ತಮ್ಮ ಹೆಸರು.